ಅಧಿಕಾರಿಗಳು ಈಗಾಗಲೇ ನಾಲ್ವರನ್ನ ನಿನ್ನೆ ಎಸ್ಐಟಿ ಕಚೇರಿಗೆ ಕರೆಸಿಕೊಂಡು ಪ್ರಶ್ನೆಗಳನ್ನ ಮಾಡಿದ್ರು, ವಿಚಾರಣೆಯನ್ನ ನಡೆಸಿದ್ರು. ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಬೇರೆ ಬೇರೆ ಆದಂತ ಸ್ಟೇಟ್ಮೆಂಟ್ಸ್ ಕೊಡ್ತಾ ಇದ್ದಾರೆ, ಬೇರೆ ಬೇರೆ ಆದಂತ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇದು ಒಂದು ಕಡೆಯಲ್ಲಿ ತಲೆನೋವಾದ್ರೆ ಮತ್ತೊಂದು ಕಡೆಯಲ್ಲಿ ಈ ಜಯಂತ್ ಎಲ್ಲದಕ್ಕೂ ಕೂಡ ಸೂತ್ರಧಾರ ಯಾರು ಅಂತಂದ್ರೆ ಮಟ್ಟಣ್ಣನವರಂತ ಹೇಳಿದ್ರೆ ಆ ಕಡೆಯಲ್ಲಿ ಮಟ್ಟಣ್ಣನವರು ನಾನವನಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇಡೀ ತನಿಖೆ ಯಾವ ರೀತಿಯಾಗಿ ನಡೀತು ಅನ್ನುವಂತಹ ನಿಟ್ಟಿನಲ್ಲಿ ವರದಿಯೊಂದಿದೆ, ನೋಡ್ಕೊಂಬನ್ನಿ.
ಬುರುಡೆ ಗ್ಯಾಂಗ್ ಛಿದ್ರ ಛಿದ್ರ. ಮೂರು ಜನ, ಮೂರು ವಿಭಿನ್ನ ಹೇಳಿಕೆ. ಎಸ್ಐಟಿ ವಿಚಾರಣೆಯಲ್ಲಿ ಬಿ ಗ್ಯಾಂಗ್ ಎಕ್ಸ್ಪೋಸ್ ಆಗಿಬಿಟ್ಟಿದೆ. ಅಪಪ್ರಚಾರಿಗಳ ಮುಖವಾಡ ಕಳಚಿಬಿಟ್ಟಿದೆ. ಹಾಸ್ಯಾಸ್ಪದ ಅಂದ್ರೆ ಷಡ್ಯಂತ್ರ ರೂಪಿಸುವಾಗ ಒಗ್ಗಟ್ಟಾಗಿದ್ದ ಬುರುಡೆ ಗ್ಯಾಂಗ್ ಈಗ ಛಿದ್ರ ಛಿದ್ರ ಆಗಿದೆ. ಅಧಿಕಾರಿಗಳ ಮುಂದೆ ಒಬ್ಬೊಬ್ಬರು ಒಂದೊಂದು ಹೇಳಿಕೆ ನೀಡುತ್ತಿದ್ದಾರೆ. ಬುರುಡೆ ಕೊಟ್ಟಿದ್ದು ಮಟ್ಟಣ್ಣವರ್ ಎಂದ ಜಯಂತ್, ಯಾವ ಬುರುಡೇನೂ ಕೊಟ್ಟಿಲ್ಲ ಎಂದ ಮಟ್ಟಣ್ಣವರ್. ಮೂರು ಜನರು ಮೂರು ಹೇಳಿಕೆ. ಎಸ್ಐಟಿ ವಿಚಾರಣೆಯಲ್ಲಿ ಮುಸುಕುದಾರಿ ಚಿನ್ನಯ್ಯ ನನಗೆ ಬುರುಡೆ ತಂದು ಕೊಟ್ಟಿದ್ದು ಜಯಂತ್ ಅಂತ ಬಾಯ್ಬಿಟ್ಟಿದ್ದ. ಇಂಟ್ರೆಸ್ಟಿಂಗ್ ಅಂದ್ರೆ ಎರಡನೇ ದೂರುದಾರ ಜಯಂತ್ ನನಗೆ ತಲೆಬುರುಡೆ ತಂದು ಕೊಟ್ಟಿದ್ದು Girish mattannavar ಅಂತ ಎಸ್ಐಟಿ ಮುಂದೆ ಬಾಂಬ್ ಸಿಡಿಸಿದ್ದಾನೆ. ಆದ್ರೆ ಈ Girish mattannavar ನಾನು ಯಾವ ತಲೆಬುರುಡೆನೂ ತಂದು ಕೊಟ್ಟಿಲ್ಲ, ಬುರುಡೆ ತಂದು ಕೊಟ್ಟಿದ್ದು ಯಾರು ಅಂತಾನೂ ಗೊತ್ತಿಲ್ಲ ಅಂತ ಅಧಿಕಾರಿಗಳ ಮುಂದೆ ಹೇಳಿಕೆ ನೀಡಿದ್ದಾನೆ. ನೋಡಿದ್ರಲ್ವಾ, ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಹೇಳಿಕೆ ಕೊಡ್ತಿದ್ದಾರೆ. ಇದನ್ನೆಲ್ಲ ನೋಡ್ತಿದ್ರೆ ಷಡ್ಯಂತ್ರ ಬಯಲಾಗುತ್ತಿದ್ದಂತೆ ಈ ಬುರುಡೆ ಗ್ಯಾಂಗ್ ಛಿದ್ರ ಛಿದ್ರ ಆಗಿದೆ ಅಂತ ಅನಿಸೋದಂತೂ ಸತ್ಯ. ದಿನೇಶ್ ಕಾಶಿಪಟ್ನ, republic kannada, ಮಂಗಳೂರು.
ಅಧಿಕಾರಿಗಳು ಈಗಾಗಲೇ ನಾಲ್ವರನ್ನ ನಿನ್ನೆ ಎಸ್ಐಟಿ ಕಚೇರಿಗೆ ಕರೆಸಿಕೊಂಡು ಪ್ರಶ್ನೆಗಳನ್ನ ಮಾಡಿದ್ರು, ವಿಚಾರಣೆಯನ್ನ ನಡೆಸಿದ್ರು. ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಬೇರೆ ಬೇರೆ ಆದಂತ ಸ್ಟೇಟ್ಮೆಂಟ್ಸ್ ಕೊಡ್ತಾ ಇದ್ದಾರೆ, ಬೇರೆ ಬೇರೆ ಆದಂತ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇದು ಒಂದು ಕಡೆಯಲ್ಲಿ ತಲೆನೋವಾದ್ರೆ ಮತ್ತೊಂದು ಕಡೆಯಲ್ಲಿ ಈ ಜಯಂತ್ ಎಲ್ಲದಕ್ಕೂ ಕೂಡ ಸೂತ್ರಧಾರ ಯಾರು ಅಂತಂದ್ರೆ ಮಟ್ಟಣ್ಣನವರಂತ ಹೇಳಿದ್ರೆ ಆ ಕಡೆಯಲ್ಲಿ ಮಟ್ಟಣ್ಣನವರು ನಾನವನಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇಡೀ ತನಿಖೆ ಯಾವ ರೀತಿಯಾಗಿ ನಡೀತು ಅನ್ನುವಂತಹ ನಿಟ್ಟಿನಲ್ಲಿ ವರದಿಯೊಂದಿದೆ, ನೋಡ್ಕೊಂಬನ್ನಿ.
ಬುರುಡೆ ಗ್ಯಾಂಗ್ ಛಿದ್ರ ಛಿದ್ರ. ಮೂರು ಜನ, ಮೂರು ವಿಭಿನ್ನ ಹೇಳಿಕೆ. ಎಸ್ಐಟಿ ವಿಚಾರಣೆಯಲ್ಲಿ ಬಿ ಗ್ಯಾಂಗ್ ಎಕ್ಸ್ಪೋಸ್ ಆಗಿಬಿಟ್ಟಿದೆ. ಅಪಪ್ರಚಾರಿಗಳ ಮುಖವಾಡ ಕಳಚಿಬಿಟ್ಟಿದೆ. ಹಾಸ್ಯಾಸ್ಪದ ಅಂದ್ರೆ ಷಡ್ಯಂತ್ರ ರೂಪಿಸುವಾಗ ಒಗ್ಗಟ್ಟಾಗಿದ್ದ ಬುರುಡೆ ಗ್ಯಾಂಗ್ ಈಗ ಛಿದ್ರ ಛಿದ್ರ ಆಗಿದೆ. ಅಧಿಕಾರಿಗಳ ಮುಂದೆ ಒಬ್ಬೊಬ್ಬರು ಒಂದೊಂದು ಹೇಳಿಕೆ ನೀಡುತ್ತಿದ್ದಾರೆ. ಬುರುಡೆ ಕೊಟ್ಟಿದ್ದು ಮಟ್ಟಣ್ಣವರ್ ಎಂದ ಜಯಂತ್, ಯಾವ ಬುರುಡೇನೂ ಕೊಟ್ಟಿಲ್ಲ ಎಂದ ಮಟ್ಟಣ್ಣವರ್. ಮೂರು ಜನರು ಮೂರು ಹೇಳಿಕೆ. ಎಸ್ಐಟಿ ವಿಚಾರಣೆಯಲ್ಲಿ ಮುಸುಕುದಾರಿ ಚಿನ್ನಯ್ಯ ನನಗೆ ಬುರುಡೆ ತಂದು ಕೊಟ್ಟಿದ್ದು ಜಯಂತ್ ಅಂತ ಬಾಯ್ಬಿಟ್ಟಿದ್ದ. ಇಂಟ್ರೆಸ್ಟಿಂಗ್ ಅಂದ್ರೆ ಎರಡನೇ ದೂರುದಾರ ಜಯಂತ್ ನನಗೆ ತಲೆಬುರುಡೆ ತಂದು ಕೊಟ್ಟಿದ್ದು Girish mattannavar ಅಂತ ಎಸ್ಐಟಿ ಮುಂದೆ ಬಾಂಬ್ ಸಿಡಿಸಿದ್ದಾನೆ. ಆದ್ರೆ ಈ Girish mattannavar ನಾನು ಯಾವ ತಲೆಬುರುಡೆನೂ ತಂದು ಕೊಟ್ಟಿಲ್ಲ, ಬುರುಡೆ ತಂದು ಕೊಟ್ಟಿದ್ದು ಯಾರು ಅಂತಾನೂ ಗೊತ್ತಿಲ್ಲ ಅಂತ ಅಧಿಕಾರಿಗಳ ಮುಂದೆ ಹೇಳಿಕೆ ನೀಡಿದ್ದಾನೆ. ನೋಡಿದ್ರಲ್ವಾ, ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಹೇಳಿಕೆ ಕೊಡ್ತಿದ್ದಾರೆ. ಇದನ್ನೆಲ್ಲ ನೋಡ್ತಿದ್ರೆ ಷಡ್ಯಂತ್ರ ಬಯಲಾಗುತ್ತಿದ್ದಂತೆ ಈ ಬುರುಡೆ ಗ್ಯಾಂಗ್ ಛಿದ್ರ ಛಿದ್ರ ಆಗಿದೆ ಅಂತ ಅನಿಸುವುದಂತೂ ಸತ್ಯ. ದಿನೇಶ್ ಕಾಶಿಪಟ್ನ, republic kannada, ಮಂಗಳೂರು.
ಅಧಿಕಾರಿಗಳು ಈಗಾಗಲೇ ನಾಲ್ವರನ್ನ ನಿನ್ನೆ ಎಸ್ಐಟಿ ಕಚೇರಿಗೆ ಕರೆಸಿಕೊಂಡು ಪ್ರಶ್ನೆಗಳನ್ನ ಮಾಡಿದ್ರು, ವಿಚಾರಣೆಯನ್ನ ನಡೆಸಿದ್ರು. ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಬೇರೆ ಬೇರೆ ಆದಂತ ಸ್ಟೇಟ್ಮೆಂಟ್ಸ್ ಕೊಡ್ತಾ ಇದ್ದಾರೆ, ಬೇರೆ ಬೇರೆ ಆದಂತ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇದು ಒಂದು ಕಡೆಯಲ್ಲಿ ತಲೆನೋವಾದ್ರೆ ಮತ್ತೊಂದು ಕಡೆಯಲ್ಲಿ ಈ ಜಯಂತ್ ಎಲ್ಲದಕ್ಕೂ ಕೂಡ ಸೂತ್ರಧಾರ ಯಾರು ಅಂತಂದ್ರೆ ಮಟ್ಟಣ್ಣನವರಂತ ಹೇಳಿದ್ರೆ ಆ ಕಡೆಯಲ್ಲಿ ಮಟ್ಟಣ್ಣನವರು ನಾನವನಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇಡೀ ತನಿಖೆ ಯಾವ ರೀತಿಯಾಗಿ ನಡೀತು ಅನ್ನುವಂತಹ ನಿಟ್ಟಿನಲ್ಲಿ ವರದಿಯೊಂದಿದೆ, ನೋಡ್ಕೊಂಡ್ಬಂದು.
ಬುರುಡೆ ಗ್ಯಾಂಗ್ ಛಿದ್ರ ಛಿದ್ರ. ಮೂರು ಜನ, ಮೂರು ವಿಭಿನ್ನ ಹೇಳಿಕೆ. ಎಸ್ಐಟಿ ವಿಚಾರಣೆಯಲ್ಲಿ ಬಿ ಗ್ಯಾಂಗ್ ಎಕ್ಸ್ಪೋಸ್ ಆಗಿಬಿಟ್ಟಿದೆ. ಅಪಪ್ರಚಾರಿಗಳ ಮುಖವಾಡ ಕಳಚಿಬಿಟ್ಟಿದೆ. ಹಾಸ್ಯಾಸ್ಪದ ಅಂದ್ರೆ ಷಡ್ಯಂತ್ರ ರೂಪಿಸುವಾಗ ಒಗ್ಗಟ್ಟಾಗಿದ್ದ ಬುರುಡೆ ಗ್ಯಾಂಗ್ ಈಗ ಛಿದ್ರ ಛಿದ್ರ ಆಗಿದೆ. ಅಧಿಕಾರಿಗಳ ಮುಂದೆ ಒಬ್ಬೊಬ್ಬರು ಒಂದೊಂದು ಹೇಳಿಕೆ ನೀಡುತ್ತಿದ್ದಾರೆ. ಬುರುಡೆ ಕೊಟ್ಟಿದ್ದು ಮಟ್ಟಣ್ಣವರ್ ಎಂದ ಜಯಂತ್, ಯಾವ ಬುರುಡೇನೂ ಕೊಟ್ಟಿಲ್ಲ ಎಂದ ಮಟ್ಟಣ್ಣವರ್.
ಮೂರು ಜನರು ಮೂರು ಹೇಳಿಕೆ. ಎಸ್ಐಟಿ ವಿಚಾರಣೆಯಲ್ಲಿ ಮುಸುಕುದಾರಿ ಚಿನ್ನಯ್ಯ ನನಗೆ ಬುರುಡೆ ತಂದು ಕೊಟ್ಟಿದ್ದು ಜಯಂತ್ ಅಂತ ಬಾಯ್ಬಿಟ್ಟಿದ್ದ. ಇಂಟ್ರೆಸ್ಟಿಂಗ್ ಅಂದ್ರೆ ಎರಡನೇ ದೂರುದಾರ ಜಯಂತ್ ನನಗೆ ತಲೆಬುರುಡೆ ತಂದು ಕೊಟ್ಟಿದ್ದು Girish mattannavar ಅಂತ ಎಸ್ಐಟಿ ಮುಂದೆ ಬಾಂಬ್ ಸಿಡಿಸಿದ್ದಾನೆ. ಆದ್ರೆ ಈ Girish mattannavar ನಾನು ಯಾವ ತಲೆಬುರುಡೇನೂ ತಂದು ಕೊಟ್ಟಿಲ್ಲ, ಬುರುಡೆ ತಂದು ಕೊಟ್ಟಿದ್ದು ಯಾರು ಅಂತಾನೂ ಗೊತ್ತಿಲ್ಲ ಅಂತ ಅಧಿಕಾರಿಗಳ ಮುಂದೆ ಹೇಳಿಕೆ ನೀಡಿದ್ದಾನೆ. ನೋಡಿದ್ರಲ್ವಾ, ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಹೇಳಿಕೆ ಕೊಡ್ತಿದ್ದಾರೆ. ಇದನ್ನೆಲ್ಲ ನೋಡ್ತಿದ್ರೆ ಷಡ್ಯಂತ್ರ ಬಯಲಾಗುತ್ತಿದ್ದಂತೆ ಈ ಬುರುಡೆ ಗ್ಯಾಂಗ್ ಛಿದ್ರ ಛಿದ್ರ ಆಗಿದೆ ಅಂತ ಅನಿಸೋದಂತೂ ಸತ್ಯ. Dinesh Kashipatna, Republic Kannada, Mangaluru.
ಅಧಿಕಾರಿಗಳು ಈಗಾಗಲೇ ನಾಲ್ವರನ್ನ ನಿನ್ನೆ ಎಸ್ಐಟಿ ಕಚೇರಿಗೆ ಕರೆಸಿಕೊಂಡು ಪ್ರಶ್ನೆಗಳನ್ನ ಮಾಡಿದ್ರು, ವಿಚಾರಣೆಯನ್ನ ನಡೆಸಿದ್ರು. ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಬೇರೆ ಬೇರೆ ಆದಂತ ಸ್ಟೇಟ್ಮೆಂಟ್ಸ್ ಕೊಡ್ತಾ ಇದ್ದಾರೆ, ಬೇರೆ ಬೇರೆ ಆದಂತ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇದು ಒಂದು ಕಡೆಯಲ್ಲಿ ತಲೆನೋವಾದ್ರೆ ಮತ್ತೊಂದು ಕಡೆಯಲ್ಲಿ ಈ ಜಯಂತ್ ಎಲ್ಲದಕ್ಕೂ ಕೂಡ ಸೂತ್ರಧಾರ ಯಾರು ಅಂತಂದ್ರೆ ಮಟ್ಟಣ್ಣನವರಂತ ಹೇಳಿದ್ರೆ ಆ ಕಡೆಯಲ್ಲಿ ಮಟ್ಟಣ್ಣನವರು ನಾನವನಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇಡೀ ತನಿಖೆ ಯಾವ ರೀತಿಯಾಗಿ ನಡೀತು ಅನ್ನುವಂತಹ ನಿಟ್ಟಿನಲ್ಲಿ ವರದಿಯೊಂದಿದೆ, ನೋಡ್ಕೊಂಬನ್ನಿ.
ಬುರುಡೆ ಗ್ಯಾಂಗ್ ಛಿದ್ರ ಛಿದ್ರ. ಮೂರು ಜನ ಮೂರು ವಿಭಿನ್ನ ಹೇಳಿಕೆ. ಎಸ್ಐಟಿ ವಿಚಾರಣೆಯಲ್ಲಿ ಬಿ ಗ್ಯಾಂಗ್ ಎಕ್ಸ್ಪೋಸ್ ಆಗಿಬಿಟ್ಟಿದೆ. ಅಪಪ್ರಚಾರಿಗಳ ಮುಖವಾಡ ಕಳಚಿಬಿಟ್ಟಿದೆ. ಹಾಸ್ಯಾಸ್ಪದ ಅಂದ್ರೆ ಷಡ್ಯಂತ್ರ ರೂಪಿಸುವಾಗ ಒಗ್ಗಟ್ಟಾಗಿದ್ದ ಬುರುಡೆ ಗ್ಯಾಂಗ್ ಈಗ ಛಿದ್ರ ಛಿದ್ರ ಆಗಿದೆ. ಅಧಿಕಾರಿಗಳ ಮುಂದೆ ಒಬ್ಬೊಬ್ಬರು ಒಂದೊಂದು ಹೇಳಿಕೆ ನೀಡುತ್ತಿದ್ದಾರೆ. ಬುರುಡೆ ಕೊಟ್ಟಿದ್ದು ಮಟ್ಟಣ್ಣವರ್ ಎಂದ ಜಯಂತ್, ಯಾವ ಬುರುಡೇನೂ ಕೊಟ್ಟಿಲ್ಲ ಎಂದ ಮಟ್ಟಣ್ಣವರ್. ಮೂರು ಜನರು ಮೂರು ಹೇಳಿಕೆ. ಎಸ್ಐಟಿ ವಿಚಾರಣೆಯಲ್ಲಿ ಮುಸುಕುದಾರಿ ಚಿನ್ನಯ್ಯ ನನಗೆ ಬುರುಡೆ ತಂದು ಕೊಟ್ಟಿದ್ದು ಜಯಂತ್ ಅಂತ ಬಾಯ್ಬಿಟ್ಟಿದ್ದ. ಇಂಟ್ರೆಸ್ಟಿಂಗ್ ಅಂದ್ರೆ ಎರಡನೇ ದೂರುದಾರ ಜಯಂತ್ ನನಗೆ ತಲೆಬುರುಡೆ ತಂದು ಕೊಟ್ಟಿದ್ದು Girish mattannavar ಅಂತ ಎಸ್ಐಟಿ ಮುಂದೆ ಬಾಂಬ್ ಸಿಡಿಸಿದ್ದಾನೆ. ಆದ್ರೆ ಈ Girish mattannavar ನಾನು ಯಾವ ತಲೆಬುರುಡೇನೂ ತಂದು ಕೊಟ್ಟಿಲ್ಲ, ಬುರುಡೆ ತಂದು ಕೊಟ್ಟಿದ್ದು ಯಾರು ಅಂತಾನೂ ಗೊತ್ತಿಲ್ಲ ಅಂತ ಅಧಿಕಾರಿಗಳ ಮುಂದೆ ಹೇಳಿಕೆ ನೀಡಿದ್ದಾನೆ. ನೋಡಿದ್ರಲ್ವಾ, ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಹೇಳಿಕೆ ಕೊಡ್ತಿದ್ದಾರೆ. ಇದನ್ನೆಲ್ಲ ನೋಡ್ತಿದ್ರೆ ಷಡ್ಯಂತ್ರ ಬಯಲಾಗುತ್ತಿದ್ದಂತೆ ಈ ಬುರುಡೆ ಗ್ಯಾಂಗ್ ಛಿದ್ರ ಛಿದ್ರ ಆಗಿದೆ ಅಂತ ಅನಿಸೋದಂತೂ ಸತ್ಯ. Dinesh Kashipatna, Republic Kannada, Mangaluru.